ಎಲ್ಲ ಮಾಧ್ಯಮಗಳ ಮಿತ್ರರಿಗೆ ಇಳಕಲ್ ಗೌರ್ಮೆಂಟ್ ಪದವಿ ಪೂರ್ವ ಕಾಲೇಜಿನ ಕಾಲೇಜು ಅಭಿವೃದ್ಧಿ ಸಮಿತಿ ಪರವಾಗಿ ನಮಸ್ಕಾರಗಳು ಮತ್ತು ಹಾರ್ದಿಕ ಸ್ವಾಗತ. ಇವತ್ತಿನ ದಿವಸ ಈ ಕಾಲೇಜು ಆವರಣದಲ್ಲಿ ನಿರ್ಮಾಣವಾಗಬೇಕಾಗಿರುವ ನಿರ್ಮಾಣ ಸ್ಥಿತಿಯ ನಿರ್ಮಾಣ ಪ್ರೋಗ್ರೆಸ್ ಇರುವಂಥ ಈ ಆಟದ ಮೈದಾನ, ಕ್ರೀಡಾಂಗಣ ಮತ್ತು ವಾಟರ್ ಟ್ಯಾಂಕ್ ಕುರಿತು ಒಂದೆರಡು ವಿಷಯಗಳನ್ನು ನಿಮ್ಮ ಮಧ್ಯೆ ನಾನು ಹಂಚಿಕೊಳ್ಳ ಬಯಸ್ತೇನೆ. ನಾನು ಈ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ. ನಾನು ಇಳಕಲ್ ನಗರ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ್ದು, ಇಲ್ಲಿ ಅರ್ಧಕ್ಕಿಂತ ಹೆಚ್ಚು ಯುವ ಜನತೆ ನಮ್ಮೂರಲ್ಲಿದ್ದಾರೆ. ಇಷ್ಟೆಲ್ಲ ಇದ್ರೂ ಸಹಿತ, ಎಲ್ಲ ರೀತಿಯಿಂದ ಅಭಿವೃದ್ಧಿ ಹೊಂದಿದ್ರು ಸಹಿತ ಸುಸಜ್ಜಿತವಾದಂಥ ಕ್ರೀಡಾಂಗಣ ನಮ್ಮ ಊರಿಗೆ ಇಲ್ಲ ಅನ್ನೋದು ದೊಡ್ಡ ಕೊರತೆ ಇದು. ಈ ಕ್ರೀಡಾಂಗಣದ ಇತಿಹಾಸ ಸುಮಾರು ಹದಿನೈದು ವರ್ಷಗಳಿಗಿಂತ ಹಿಂದಿಲಿಂದನೂ ಐತೆ. ಪಕ್ಕದ ಹುನಗುಂದ ತಾಲೂಕಿನಲ್ಲಿ ಸುಸಜ್ಜಿತವಾದಂಥ ಕ್ರೀಡಾಂಗಣ ಇದ್ದು, ನಮ್ಮ ವಿದ್ಯಾರ್ಥಿಗಳಿಗೆ ಆಡ್ಲಿಕ್ಕೆ ಕ್ರೀಡಾಂಗಣ ಇಲ್ಲದೆ ನಮ್ಮ ಯುವಕರು, ವಿದ್ಯಾರ್ಥಿಗಳು ಇವೆಲ್ಲ ವ್ಯಸನಗಳಿಗೆ, ದುಷ್ಟ ಚಟಗಳಿಗೆ ಏನಪ್ಪಾ ಅಂತಂದ್ರೆ ಬಲಿ ಆಗ್ತಾ ಇರೋದು ದುರಂತ ಸಂಗತಿ. ನಮ್ಮೂರಲ್ಲಿ ಆರ್ ವೀರಮಣಿ ಕ್ರೀಡಾಂಗಣ ಐತಿ, ಆದ್ರೆ ಅದು ಪ್ರೈವೇಟ್ ಕಾಲೇಜಿಗೆ ಸೇರಿದಂತ ಕ್ರೀಡಾಂಗಣ ಇರೋದ್ರಿಂದ ಅಲ್ಲಿ ಎಲ್ಲ ಕಾಲಕ್ಕೂ ಮತ್ತು ಎಲ್ಲ ಸಮಯದಲ್ಲೂ ಊರಿನ ಎಲ್ಲರೂ ಅಲ್ಲಿ ಏನಪ್ಪಾ ಅಂದ್ರೆ ಆಟ ಆಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಅನುಮತಿ ಬೇಕು. ಮತ್ತು ಅಲ್ಲಿ ಹಲವಾರು ಶಿಕ್ಷಣ ಸಂಸ್ಥೆಗಳು ಈಗ ಕಾಲದಲ್ಲಿ ನಡೆಯೋದ್ರಿಂದ ಒಂದಿಲ್ಲ ಒಂದು ಶಿಕ್ಷಣ ಸಂಸ್ಥೆ, ಕಾಲೇಜುಗಳ ಪರೀಕ್ಷೆ ಇತ್ಯಾದಿ ಕಾರ್ಯಕ್ರಮಗಳು ಅಲ್ಲಿ ಇರೋದ್ರಿಂದ ಆ ಕ್ರೀಡಾಂಗಣ ಉಪಯೋಗಕ್ಕೆ ಬಹಳ ಕಷ್ಟ ಸಾಧ್ಯ. ಇಲ್ಲಿ ನಮ್ಮಲ್ಲಿ ಅದನ್ನು ಮನಗಂಡು ಹಿಂದಿನ ಪೀರಿಯಡ್ನಲ್ಲಿ ನಮ್ಮ ಶಾಸಕರು ಆರಿಸಿ ಬಂದಾಗ ಅವರಿಗೆ ಈಗಾಗಲೇ ಈಗ ಕಳೆದ ಏಳೆಂಟು ವರ್ಷಗಳಿಂದ ನಮ್ಮೂರಿನ ಯುವಕರು, ಕ್ರೀಡಾಪಟುಗಳು ಮೆರವಣಿಗೆ ಮೂಲಕ, ಜಾಥಾ ಮೂಲಕ, ಮುಷ್ಕರದ ಮೂಲಕ ಮತ್ತು ಮಾಧ್ಯಮ ಮಿತ್ರರಿಗೆ ಏನಪ್ಪಾ ಸುದ್ದಿಗೋಷ್ಠಿ ಮೂಲಕ ಸುಸಜ್ಜಿತವಾದ ಕ್ರೀಡಾಂಗಣ ನಿರ್ಮಿಸಿ, ತಾಲೂಕು ಕ್ರೀಡಾಂಗಣ ನಿರ್ಮಿಸಿ ಕೊಡ್ರಿ ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ ಈ ಸುಮಾರು ಹತ್ತು ವರ್ಷಗಳಿಂದ ಮನವಿ ಮಾಡ್ಕೊಂತ ಬಂದಾರ. ಕೆಲವೇ ದಿವಸಗಳ ಹಿಂದೆ ಏನಪ್ಪಾ ಅಂತಂದ್ರ ಇಡೀ ಈ ಬಸವೇಶ್ವರ ಸರ್ಕಲ್ ಇಂದ ಆ ಕಂಟಿ ಸರ್ಕಲ್ ಮುಖಾಂತರವಾಗಿ ಜಾಥಾ ಮಾಡಿ ಒತ್ತಾಯವನ್ನು ಮಾಡಿದ್ದು ಸಹಿತ ತಮಗೆಲ್ಲ ಗಮನಕ್ಕೆ ಬಂದಿದ್ದ ಸಂಗತಿ. ಹೀಗಾಗಿ ಇದು ಹದಿನೇಳು ಹದಿನೇಳು ಇಸ್ವಿ ಮೇ ಐದನೇ ತಾರೀಕು ಅವಾಗಿನ ನಮ್ಮ ಶಾಸಕರಾದ ವಿಜಯಾನಂದ ಕಾಶಪ್ಪನವರವರು ಈ ಯುವಕರದ ಸಮಸ್ಯೆ ಬಗೆಹರಿಸಬೇಕು, ಸುಸಜ್ಜಿತವಾದ ಪ್ರತಿಯೊಂದಕ್ಕೂ ವೀರಮಣಿ ಕ್ರೀಡಾಂಗಣಕ್ಕೆ ಹೋಗಬಾರ್ದು, ಇಲ್ಲೆಲ್ಲ ಸುಸಜ್ಜಿತವಾದ ಕ್ರೀಡಾಂಗಣ ನಿರ್ಮಾಣ ಮಾಡ್ಬೇಕನ್ನೋ ಉದ್ದೇಶದಿಂದ ಇಲ್ಲಿ ಸಿ ಬಿ ಸಿಯ ಮೀಟಿಂಗ್ ಅನ್ನು ಮಾಡಿ ಇಲ್ಲಿ ಇರುವಂತಹ ಮೈದಾನದಲ್ಲಿ ಸುಮಾರು ಆರು ಎಕರೆ ಜಮೀನನ್ನು ಕ್ರೀಡಾಂಗಣ ನಿರ್ಮಾಣಕ್ಕೆ ಬಿಟ್ಟು ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಸಿ ಬಿ ಸಿ ಕಮಿಟಿ ಒಳಗೆ ತೀರ್ಮಾನ ತಗೊಂಡು ಅದನ್ನ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ಆ ಒಂದು ಠರಾವನ್ನು ಕಳಿಸಿಕೊಡ್ಲಾಯಿತು. ನಾವು ಈ ಕ್ರೀಡಾಂಗಣ ನಿರ್ಮಾಣಕ್ಕೆ ನಮ್ಗೆ ಅನುಮತಿ ಐತಿ, ನೀವು ಅದನ್ನ ನಿರ್ಮಾಣ ಮಾಡ್ರಿ ಅಂತ. ಅದೇ ರೀತಿ ಠರಾವನ್ನ ನಾವು ಉಪನಿರ್ದೇಶಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಬಾಗಲಕೋಟೆ ಇವರಿಗೂ ಸಹಿತ ನಾವು ಕಳಿಸಿದ್ವಿ. ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ತಮ್ಮ ಶರ ಬರೆದು ತಮ್ಮ ಅನುಮತಿ ಬರೆದು ಅದನ್ನ ಕಮಿಷನರ್ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಕಳಿಸಿದ್ರು. ಕಮಿಷನರ್ ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು ಸಹಿತ ಅದಕ್ಕೆ ಮಂಜೂರಾತಿ ಕೊಟ್ಟು ಸರ ಸರ್ಕಾರದ ಸೆಕ್ರೆಟರಿ, ಎಜುಕೇಶನ್ ಸೆಕ್ರೆಟರಿ, ಪ್ರಾಥಮಿಕ ಪ್ರೌಢ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯ ಸೆಕ್ರೆಟರಿ ಅವ್ರಿಗೆ ಕಳಿಸಿದ್ರು. ಸೆಕ್ರೆಟರಿ ಅವರಿಂದ ನಮಗ ಮಂಜೂರಾತಿ ಬಂತು. ಅವರು ಒಂದು ಹನ್ನೆರಡು ಮತ್ತು ಎರಡ್ ಸಾವಿರದ ಹದಿನೇಳರೊಳಗ ಆರು ಎಕರೆ ಜಮೀನನ್ನು ಏನಪ್ಪಾ ಅಂತಂದ್ರ ಕೆಲವೊಂದಿಷ್ಟು ಷರತ್ತುಗಳನ್ನು ಹಾಕಿ ಕ್ರೀಡಾಂಗಣ ನಿರ್ಮಾಣ ಮಾಡ್ಲಿಕ್ಕೆ ಅನುಮತಿ ನೀಡಿ ನಮಗ ಅದರ ಅನುಮತಿ ಪತ್ರವನ್ನು ನಮಗೂ ಮತ್ತು ಸಂಬಂಧಪಟ್ಟಂತ ಕ್ರೀಡಾ ಇಲಾಖೆಗೆ ಕಳಿಸಿದ್ರು. ಇಷ್ಟೆಲ್ಲ ಆದಾಗ್ಯೂ ಸಹಿತ ಅದರ ನಂತರ ಕ್ರೀಡಾ ಇಲಾಖೆಯವರು, ಸಬಲೀಕರಣ ಇಲಾಖೆಯವರು ಬಾಗಲಕೋಟೆ ಜಿಲ್ಲೆಯವರು ಬಂದು ಅದನ್ನೆಲ್ಲ ಸರ್ವೆ ಮಾಡಿ ಇಲ್ಲಿ ಏನಪ್ಪಾ ಅಂತಂದ್ರೆ ಆ ಪಶ್ಚಿಮ ಭಾಗಕ್ಕಿರುವಂತಹ ಆರು ಎಕರೆ ಜಮೀನು ಏನೈತಲ್ಲ, ಶ್ರೀನಿವಾಸ ಟಾಕೀಸ್ ಎಂಡ್ಲಿಂದ ಹಿಡ್ಕೊಂಡು ನಮ್ಮ ಕಾಲೇಜಿನ ಈ ದಕ್ಷಿಣದ ಎಂಡ್ವರೆಗೆ ಆರು ಎಕರೆ ಜಮೀನನ್ನು ಏನಪ್ಪಾ ಕ್ರೀಡಾಂಗಣ ನಿರ್ಮಾಣಕ್ಕೆ ಸೂಕ್ತ ಅಂತ ಏನಪ್ಪಾ ಅಂದ್ರೆ ತೀರ್ಮಾನ ಮಾಡಿದ್ರು. ಅಲ್ಲೇ ಯಾಕೆ ತೀರ್ಮಾನ ಮಾಡಿದ್ರು, ಬೇರೆ ಕಡೆ ಯಾಕೆ ಮಾಡ್ಲಿಲ್ಲ ಅಂತಂದ್ರೆ ಈ ಕ್ರೀಡಾಂಗಣ ಮತ್ತು ಟ್ರ್ಯಾಕ್ ಅಂಡ್ ಫೀಲ್ಡ್ ಇವೆಂಟ್ ಎರಡೂ ನಡಿಬೇಕಾತಂತಂದ್ರೆ ಆ ಟ್ರ್ಯಾಕ್ ಉತ್ತರ ದಕ್ಷಿಣ ಇದ್ರನ ಅದು ಏನಪ್ಪಾ ಅಂತಂದ್ರೆ ಶ್ರೇಷ್ಠ. ಅದು ಉತ್ತರ ದಕ್ಷಿಣಕ್ಕೆ ಏನಪ್ಪಾ ಅಂತಂದ್ರೆ ಈ ನಾಲ್ಕುನೂರು ಮೀಟರ್ ಟ್ರ್ಯಾಕ್ ಕುಂದ್ರೋದು ಅಲ್ಲಿ ಮಾತ್ರ. ಹೀಗಾಗಿ ಅಲ್ಲಿ ಏನಪ್ಪಾ ಅಂತಂದ್ರೆ ಬಹಳ ಸೂಕ್ತ ಇದ್ದ ಜಾಗ, ಅಲ್ಲಿ ಏನಪ್ಪಾ ಯಾವುದೇ ತೊಂದರೆ ಇಲ್ಲದೆ ನಾವು ನಿರ್ಮಾಣ ಮಾಡಬಹುದು ಅಂತ ಅವರು ಏನಪ್ಪಾ ಅಂದ್ರೆ ಒಪ್ಪಿಗೆ ಕೊಟ್ಟು ಅದಕ್ಕೆ ಈಗಾಗಲೇ ಸರ್ಕಾರದಿಂದ ಅವಾಗನ ಏನಪ್ಪಾ ಅಂತಂದ್ರೆ ಹದಿನೇಳರೊಳಗ ಹದಿನೆಂಟು ಮೇದೊಳಗನ ಏನಪ್ಪಾ ಅಂದ್ರೆ ಮಂಜೂರಾತಿ ಬಂತು. ಜಿಲ್ಲಾ ಕ್ರೀಡಾ ಇಲಾಖೆಯವರು ಬಂದು ಸರ್ವೆ ಮಾಡಿ ಕೆಲಸ ಶುರು ಮಾಡ್ಬೇಕನ್ನೋದ್ರೊತ್ತಿಗೆ ಇಲೆಕ್ಷನ್ ಬಂದು, ಇಲೆಕ್ಷನ್ ಬಂದ ನಂತರ ಇಲೆಕ್ಷನ್ ರಿಸಲ್ಟ್ ಏನಪ್ಪಾ ಅಂತಂದ್ರ ಸ್ಥಿತ್ಯಂತರ ಆದವು, ನಿಮಗೆಲ್ಲ ಗೊತ್ತಿದ್ದ ಸಂಗತಿ. ಮುಂದೆ ಏನಪ್ಪಾ ಅಂತಂದ್ರ ಅದು ಅಲ್ಲಿಯೇ ನೆನೆಗುದಿಗೆ ಬಿತ್ತು. ಮಂಜೂರಾತಿ ಸಿಕ್ಕ ನಂತರ ಸಹಿತ ಏನಪ್ಪಾ ಅಂದ್ರ ಆ ಕ್ರೀಡಾಂಗಣ ನಿರ್ಮಾಣ ಪ್ರಾರಂಭ ಆಗ್ಲೇ ಇಲ್ಲ.
ಈಗೇನಪ್ಪಾ ಅಂತಂದ್ರೆ ಶಾಸಕರು ಬಂದ ನಂತರ ಅದನ್ನ ಏನಪ್ಪಾ ಅಂದ್ರೆ ನಿರ್ಮಾಣ ಮಾಡ್ಲಿಕ್ಕೆ ಕೈ ಹಾಕಿದ್ರು. ಅಲ್ಲೇ ಏನಪ್ಪಾ ಅಂದ್ರೆ ವಾಟರ್ ಟ್ಯಾಂಕ್ ಕಟ್ಟುವಂತ ಕೆಲಸ ನಡೆದಿತ್ತು. ಹೀಗಾಗಿ ಈಗ ಈಗಾಗಲೇ ಆರು ಎಕರೆ ಜಮೀನನ್ನ ಕ್ರೀಡಾಂಗಣ ನಿರ್ಮಾಣಕ್ಕೆ ಕೊಟ್ಟಿದ್ರಿಂದ ಅಲ್ಲೇ ಅನಧಿಕೃತವಾಗಿ ವಾಟರ್ ಟ್ಯಾಂಕ್ ಕಟ್ಲಿಕ್ಕೆ ಶುರುವಾಗಿದ್ದೇನಪ್ಪಾ ಅಂತಂದ್ರೆ ಅದು ತಪ್ಪು ಅಂತ ಹೇಳಿ ಅದಕ್ಕೆ ವಾಟರ್ ಟ್ಯಾಂಕ್ ನಿರ್ಮಾಣ ಮಾಡ್ಲಿಕ್ಕೆ ಅಧಿಕೃತವಾದಂತ ಯಾವುದೇ ಸರ್ಕಾರಿ ಅಥವಾ ಯಾವುದೇ ಪ್ರಾಧಿಕಾರದ ಒಪ್ಪಿಗೆ, ಆದೇಶ, ಅನುಮತಿ ಇಲ್ಲದೇ ಇರೋದ್ರಿಂದ ಅದನ್ನು ಸ್ಥಗಿತಗೊಳಿಸಿ ಕ್ರೀಡಾಂಗಣ ನಿರ್ಮಾಣ ಮಾಡ್ಲಿಕ್ಕೆ ಅದು ಏನಪ್ಪಾ ಅಂದ್ರೆ ನಮ್ಮ ಶಾಸಕರು ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳು ಆ ಕೆಲಸ ಶುರು ಮಾಡ್ಯಾರ. ಇಲ್ಲಿ ಒಂದು ವಿಷಯ ನಾವು ಗಮನಕ್ಕೆ ತರೋದು, ಇಲ್ಲಿ ರಾಜಕೀಯ ಮಾಡೋದು ಬೇಡ, ನಮಗೇನಪ್ಪಾ ಊರ ಹಿತ ಮುಖ್ಯ. ಊರಲ್ಲಿ ಏನಪ್ಪಾ ಅಂತಂದ್ರ ಅರ್ಧದಷ್ಟು ಜನ ಯುವಕರದಾರ, ಅವರೆಲ್ಲ ವ್ಯಸನ ಪೀಡಿತರಾಗಿ ಮೊಬೈಲ್ ಹಿಡ್ಕೊಂಡು ದುಶ್ಚಟಕ್ಕೆ ಬಲಿಯಾಗಿದ್ದು ನಾವೆಲ್ಲ ನೋಡ್ತೀವಿ ನಾವೆಲ್ಲ. ಮತ್ತೆ ಅವ್ರಿಗೆಲ್ಲ ಆಡ್ಲಿಕ್ಕೆ ಏನಪ್ಪಾ ಅಂದ್ರೆ ಒಂದು ತಾಲೂಕು ಕ್ರೀಡಾಂಗಣ ಬೇಕು, ಅದು ಎಲ್ಲ ಕೆಲಸ ಶುರು ಆಗೈತಿ. ವಾಟರ್ ಟ್ಯಾಂಕಿಗೆ ನಮ್ಮ ವಿರೋಧ ಏನೂ ಇಲ್ಲ, ವಾಟರ್ ಟ್ಯಾಂಕ್ ಕಟ್ಟಲಿಕ್ಕೆ ನಮ್ಮ ವಿರೋಧ ಇಲ್ಲ. ಈಗಾಗಲೇ ಅದು ಮಂಜೂರಾಗಿದ್ದು, ಕ್ರೀಡಾಂಗಣಕ್ಕೆ ಮಂಜೂರಾಗಿದ್ದು ಅದು ಜಾಗ, ಅದು ಅದಕ್ಕೆಲ್ಲ ಸಂಬಂಧಪಟ್ಟಂತ ದಾಖಲೆಗಳು, ಕಾಗದ ಪತ್ರಗಳು ಅದಾವು, ಇಲಾಖೆ ಎಲ್ಲಾ ಇಲಾಖೆಗಳ ಅನುಮತಿಗಳು ಅದಾವು. ಹೀಗಾಗಿ ಅಲ್ಲಿ ಕ್ರೀಡಾಂಗಣ ನಿರ್ಮಾಣ ಮಾಡೋದೇ ಯೋಗ್ಯ. ಇದು ಊರ ಹಿತದೃಷ್ಟಿಯಿಂದನೂ ಯುವಕರ ಹಿತದೃಷ್ಟಿಯಿಂದನೂ ಏನಪ್ಪಾ ಅಂತಂದ್ರೆ ಯೋಗ್ಯವಾದ ನಿರ್ಧಾರ. ಆಮೇಲೆ ಸಂಬಂಧಪಟ್ಟಂತ ನಗರಸಭೆಯವರು ಇತರೆ ಅಧಿಕಾರಿಗಳು ಏನಪ್ಪಾ ಅಂತಂದ್ರೆ ಆದಷ್ಟು ಶೀಘ್ರ ಏನಪ್ಪಾ ಅಂದ್ರೆ ಯೋಗ್ಯ ಸ್ಥಳ ಹುಡುಕಿ ಏನಪ್ಪಾ ಅಂದ್ರೆ ವಾಟರ್ ಟ್ಯಾಂಕ್ ಕಟ್ಟಿದ್ರೆ ಏನಪ್ಪಾ ಅಂತಂದ್ರೆ ಜನರಿಗೆ ಅನುಕೂಲ ಆಗುತ್ತೆ. ವಾಟರ್ ಟ್ಯಾಂಕಿನ ವಿರೋಧಿಗಳಲ್ಲ, ವಾಟರ್ ಟ್ಯಾಂಕ್ ಕಟ್ಟಬಾರ್ದು ಅನ್ನುವಂತ ಹಠ ನಮ್ದೇನಿಲ್ಲ. ಆದ್ರೆ ಅದು ಕ್ರೀಡಾಂಗಣಕ್ಕೆ ಮೀಸಲಾದಂತ ಜಾಗ, ಕ್ರೀಡಾಂಗಣ ನಿರ್ಮಾಣ ಕಾರ್ಯ ಶುರು ಆಗೈತಿ. ಆ ಕ್ರೀಡಾಂಗಣ ಅಲ್ಲಿ ನಿರ್ಮಾಣ ಆದ್ರೆ ಚಲೋ. ಒಂದು ಸ್ಪಷ್ಟೀಕರಣ ಏನಂದ್ರೆ, ಈಗಾಗಲೇ ಇಷ್ಟೆಲ್ಲ ಬೆಳವಣಿಗೆಗೆ ನಡೆದು ಈ ಕ್ರೀಡಾಂಗಣ ಪ್ರಾರಂಭ ಆದ ನಂತರ ಅಲ್ಲೇ ವಾಟರ್ ಟ್ಯಾಂಕ್ ಕಟ್ಲಿಕ್ಕೆ ಏನಪ್ಪಾ ಅಂತಂದ್ರ ಮುಂದಾಗಿದ್ದು, ಅದಕ್ಕೆ ಏನಪ್ಪಾ ಅಂತಂದ್ರ ನಮ್ಮ ಅಧಿಕಾರಿಗಳಂತ ಪ್ರಾಚಾರ್ಯರು ಏನಪ್ಪಾ ಅಂತಂದ್ರ ಅದನ್ನ ಪೊಲೀಸ್ ಸ್ಟೇಷನ್ ಗಮನಕ್ಕೆ ತಂದು ಹಿಂಗ ಅನಧಿಕೃತವಾಗಿ ನಮ್ಮ ಕಾಲೇಜು ಆವರಣದೊಳಗ ಯಾವುದೇ ಅನುಮತಿ ಇಲ್ಲದೆ, ನಮ್ಮ ಅನುಮತಿ ಇಲ್ಲದೆ, ಇಲಾಖೆ ಯಾವುದೇ ಇಲಾಖೆ ಅನುಮತಿ ಇಲ್ಲದೆ ಅದು ವಾಟರ್ ಟ್ಯಾಂಕ್ ಕಟ್ಲಿಕ್ಕೆ ಹತ್ಯಾರ. ಅದನ್ನ ತಾವು ಪರಿಶೀಲಿಸಿ ಅದನ್ನ ಏನಪ್ಪಾ ಅಂತಂದ್ರ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ತಿಳಿಸ್ಬೇಕು, ಅದನ್ನ ತಾವು ಗಮನಿಸ್ಬೇಕಂತ ಪೊಲೀಸ್ ಸ್ಟೇಷನ್ಗೆ ಆರು ಆರು ಇಪ್ಪತ್ತ್ ಮೂರರಂದು ಒಂದು ಏನೋ ದೂರನ್ನು ಸಹಿತ ಏನಪ್ಪಾ ಅಂದ್ರೆ ಕೊಟ್ಟಿದ್ದು ಉಂಟು. ಅಷ್ಟಾದ್ರೂ ಆ ಕೆಲಸ ಮುಂದುವರೆದಿತ್ತು.
ನಗರದಲ್ಲಿ ವಾಟರ್ ಟ್ಯಾಂಕಿನ ಒಂದು ಒಂದು ಸಮಸ್ಯೆಯನ್ನು ಉದ್ಭವ ಮಾಡಿರ್ತಕ್ಕಂಥ ಮಾಜಿ ಶಾಸಕರು ದೊಡ್ಡನಗೌಡ ಪಾಟೀಲ್ ಅವರು ಏನೋ ಒಂದು ಸಮಸ್ಯೆಯನ್ನು ಉದ್ಭವ ಮಾಡ್ಯಾರ.
ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಇಲಾಖೆಯ ವತಿಯಿಂದ ಇವತ್ತು ಆ ಜಾಗೆಯನ್ನು ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ತಮ್ಮ ಅಧಿಕಾರಿಗಳ ತಂಡವನ್ನು ಕಳಿಸಿದ್ರು. ಅವ್ರು ಬಂದಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಎಲ್ಲ ಸದಸ್ಯರು, ಡಿಗ್ರಿ ಮತ್ತು ಪಿ ಯು ಸಿ ಕಾಲೇಜಿನ ಎಲ್ಲ ಅಭಿವೃದ್ಧಿ ಸಮಿತಿಯರು ಸಮಿತಿಯ ಎಲ್ಲ ಸದಸ್ಯರು ಹೋಗಿ ಮತ್ತು ಹಲವಾರು ಯುವಕರು ಕೂಡ ಅಲ್ಲಿ ಬಂದು ನಮಗೆ ಕ್ರೀಡಾಂಗಣದ ಅವಶ್ಯಕತೆ ಇದೆ, ಕ್ರೀಡಾಂಗಣ ಮಾಡಿಕೊಡ್ರಿ ಅಂತ ಹೇಳಿ ಆ ಬಂದಿರತಕ್ಕಂಥ ಎಲ್ಲ ಅಧಿಕ- ಸರ್ಕಾರಿ ಅಧಿಕಾರಿಗಳಿಗೆ ಸರ್ಕಾರ ಮಂಜೂರು ಮಾಡಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಅವರಿಗೆ ಕೊಟ್ಟು ಮತ್ತು ಅದ್ರ ಜೊತೆಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದು ತಮಗೆಲ್ಲ ತಿಳಿಸ್ಲಿಕ್ಕೆ ಬಯಸ್ತೇವೆ. ಅದರಂತೆ ನಾವು ಇವತ್ತು ನಮಗೆ ವಿಶ್ವಾಸ ಇದೆ, ಸರ್ಕಾರದ ಆದೇಶಗಳು ಏನಿದೆ, ಸರ್ಕಾರದ ದಾಖಲೆಗಳು ಏನಿದೆ, ಕೂಲಂಕುಷವಾಗಿ ಅದನ್ನು ಪರಿಶೀಲಿಸಿ ಅಲ್ಲಿ ಕ್ರೀಡಾಂಗಣ ಮಾಡಲಿಕ್ಕೆ ಅದನ್ನ ಅವಕಾಶ ಮಾಡಿಕೊಡ್ತಾರ ಮಾನ್ಯ ಜಿಲ್ಲಾಧಿಕಾರಿಗಳು, ಆಗ ಸಂಬಂಧಪಟ್ಟ ಎಲ್ಲ ಇಲಾಖೆಯ ಅಧಿಕಾರಿಗಳು ಅಂತ ಹೇಳಿ ನಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ.